ಅಂತೀವಿ. ನೀ ನಿಮ್ದು ಹೇಳ್ರಿ.
ಅದಕ್ಕೆ ಸ್ವಲ್ಪ UD ಲೆವೆಲ್ನಲ್ಲಿ ಏನಾದ್ರು ಒಂದು ಡಿಸಿಷನ್ ಆರ್ಡರ್ ಮಾಡ್ಬೇಕು ಸರ್.
ನಾಳೆ ಬಿಟ್ಟು ಹೋದ್ರೆ ಮುಗೀತಲ್ಲಿ. ಏನ್ ತೊಂದ್ರೆ ಐತೆ ಅದು ಬೇಕಲ್ಲ ಇವ್ರಿಗೆ ಔಟ್ಸೋರ್ಸ್ ತೊಗೊಳಕ.
ಸರ್, ಈಗ ಅವರು ಒಂದು ವರ್ಷಕ್ಕೆ ತನಕ ಅವ್ರು ಮೇಂಟೈನ್ ಮಾಡ್ಬೇಕು ಸರ್. ಒಂದು ವರ್ಷ ಆದ್ಮೇಲೆ ನಮ್ಗೆ ಹ್ಯಾಂಡ್ ಓವರ್ ಮಾಡಿದ್ರು ಸರ್. ಸೊ ನಾವು ನಮ್ಮ ಸ್ಟಾಫನ್ನು ಇಟ್ಟು ಮ್ಯಾನೇಜ್.
ಅವತ್ತಿನ ದಿನ ಬಿಟ್ಕೊಟ್ಟಿದ್ದಾರೆ. ತದನಂತರ ಇದು ಆದಂಥ ಪ್ರೊಸೀಜರ್ ಸರ್. ಅವತ್ತು ಈಗ ಅವತ್ತು ಯಾಕೆ ಬಿಟ್ಕೊಟ್ರು? ಆಮೇಲೆ ಲ್ಯಾಂಡ್ ಅಕ್ವಿಷನ್ ಆಗೋ ಪ್ರೊಸೀಜರಲ್ಲಿ ಒಂದಿಬ್ರು ಒಪ್ಕೊಂಡಿದ್ದಾರೆ.
ಹೌದು ಸರ್.
ಆಲ್ರೆಡಿ ರೈತರು ಒಂದು ನಾಲ್ಕೈದು ಜನ ಒಪ್ಕೊಂಡಿದ್ದಾರೆ ಸರ್. ಆ ಕಾಲಮಲ್ಲಿ ಲ್ಯಾಂಡ್ ಅಕ್ವಿಷನ್ಗೆ ನಾವು ಸರ್ಕಾರಕ್ಕೇನು ಮನವಿಗಳ ಸಲ್ಲಿಸಿದೀವಿ, ಅವೆಲ್ಲ ಒಪ್ಕೊಂಡಿದ್ದಾರೆ. ಒಂದಿಬ್ರು ರೈತರು ಮಾತ್ರ ಒಪ್ಕೋತಾ ಇಲ್ಲ.
ಎಸ್ ಸರ್, ಈಗ ಅಷ್ಟರು ಹೋಗಿದ್ದಾರೆ ಸರ್ ಕೋರ್ಟಿಗೆ.
ಅದಕ್ಕೆ ಒಂದು ಅಲ್ಲೆಲ್ಲ ಜನರನ್ನ ಅಲ್ಲಿ ಒಂದು ಕ್ಲಾರಿಟಿ ಬರಲಿ ಅಂತ ಅಷ್ಟೇ, ಒಂದು ನಿರ್ಧಾರಕ್ಕೆ ಬರಲಿ ಒಂದು.
ಎಸ್ ಸರ್, ಅದು ಒಂದು meeting ಮಾಡ್ತೀನಿ ಸರ್, ಆ ರೈತರುಗಳನ್ನ ಕರೆದು ಸರ್, ಅವ್ರು ಒಪ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ.
ಅಲ್ಲ, ಅಲ್ಲೇ ಆಗ್ಬೇಕು.
Yes sir.
ಹೆಸರೂರಾಗ ಜನರು ಏನೇ ಹಿರಿಯರು
ಚಂದ್ರು, ನೀವು ಆಟ ಮುತುವರ್ಜಿ ವಹಿಸಿ ಅಧಿಕಾರಿಗಳ ಸಮಕ್ಷಮ ನೀವು ಆ ರೈತರ ಮನವೊಲಿಸಕ್ಕೆ ನೀವು ಪ್ರಯತ್ನ ಮಾಡಿ.
ಅವ್ರು ಕೇಳೋರು ಸರ್. ನಾನು ನಾಲ್ಕೈದು meeting ಮಾಡಿದ್ರು ನಾ ಕೋರ್ಟಿಗೆ ಹೋಗ್ತೀನಿ ಅಂತ ಮಾತಾಡ.
ಸರ್.
ಪರೀಕ್ಷೆ ಸುಧಾರಣೆಗಾಗಿ ಕ್ರಿಯಾಯೋಜನೆ ಮಾಡಿ 29ನೇ ಸ್ಥಾನ ಇದ್ದದ್ದನ್ನ ನೀವು 15ನೇ ಸ್ಥಾನಕ್ಕೆ ತರಬೇಕಂತ ತಿಳ್ಕೊಂಡು ಸೂಚನೆ ಕೊಟ್ಟಿದ್ದೀರಿ. ನೀವು ಉತ್ತರ ಒಂದು ನಿಮಿಷ ಉತ್ತರ ಕೊಟ್ಟಿದ್ದೀರಿ. ನೀವು ಉತ್ತರ ಏನು ಕೊಟ್ಟಿದ್ದೀರಿ? ಪರಿಣಿತರಿಂದ ವಿಷಯವಾರು ಕಾರ್ಯಾಗಾರಗಳನ್ನು ಮಾಡೀವಿ ಮತ್ತು ಸ್ಪೆಷಲ್ ಕ್ಲಾಸ್ ತಗೊಳ್ಳಿಕ್ಕೆ, ಸರಣಿ ಪರೀಕ್ಷೆ ನಡೆಸಲಿಕ್ಕೆ ಸೂಚನೆ ಕೊಟ್ಟಿರಂತ ನೀವು ಹೇಳಿದಿರಿ. ಆದ್ರೆ ನನ್ನ ಪ್ರಶ್ನೆ ಏನಂದ್ರ, 29ನೇದು 15ನೇ ಸ್ಥಾನಕ್ಕೆ ಗುರಿ ಇಟ್ಟುಕೊಂಡು ಕ್ರಿಯಾಯೋಜನೆ ಮಾಡು ಅಂತ ಹೇಳಿದಿರಿ. ನೀವು ಅದ್ರ ಪ್ರಕಾರ ಏನ್ ಮಾಡಿರೋ ಗೊತ್ತಿಲ್ಲ. ದುರ್ದೈವದ ಸಂಗತಿ ಏನಂದ್ರೆ, ಇವತ್ತು ನಾವು ಎಲ್ಲಿಗೆ ಬಂದೀವಿ? ರಾಜ್ಯದೊಳಗೆ ನಮ್ಮ ಸ್ಥಾನ ಇಲ್ಲದ Gadag ಜಿಲ್ಲೆದು ಕೊನೆಯ ಸ್ಥಾನಕ್ಕೆ ಬಂದೀವಿ. ಇಂಪ್ರೂವ್ಮೆಂಟ್ ಆಗಲಿಲ್ಲ, ಮತ್ತೆ ತಳಗಡೆ ಹೋದ್ವಿ, 32ನೇ ಸ್ಥಾನಕ್ಕೆ ಬಂದೀವಿ. ಇದು ಒಂದ್ ರೀತಿ Gadag ಜಿಲ್ಲೆಗೆ ಅವಮಾನ, ನಮಗೂ ಕೂಡ ಅವಮಾನ. ಅಂದ್ರೆ ನೀವು ಆಕ್ಷನ್ ಪ್ಲಾನ್ ಮಾಡಿ ಸರಿಯಾಗಿ ಅಂತ ಹೇಳಿದ್ವಿ. ನಿಮ್ಮ ಆಕ್ಷನ್ ಪ್ಲಾನು ಸರಿಯಾಗಿಲ್ಲ ಅಂತ ಅರ್ಥ. 29ರಿಂದ 15ಕ್ಕೆ ಹೋಗ್ಬೇಕಾಯ್ತು, ಮ್ಯಾಗ 32ಕ್ಕೆ ಬಂದಿದ್ದೀವಿ.
ಸಬ್ ಪ್ಲಾನ್ ಸರಿ, ಸಬ್ ಪ್ಲಾನ್ ಸರಿ ಇಲ್ಲ.
ಅದಕ್ಕೆ ನೀವು ಹೊಸದಾಗಿ ಬಂದಿದ್ದೀರಿ, ಚಾರ್ಜ್ ತಗೊಂಡ ಮ್ಯಾಗ ಈ ರಿಸಲ್ಟ್ ಇಂಪ್ರೂವ್ ಮಾಡ್ಲಿಕ್ಕೆ 32ನೇ ಸ್ಥಾನ ಕೊನೆಯದು 32ನೇ ಸ್ಥಾನಕ್ಕೆ ಬರ್ಲಿಕ್ಕೆ ಕಾರಣಗಳೇನು ದಯವಿಟ್ಟು ಕಂಡುಹಿಡಿಬೇಕು. ಅದು ಬಹಳ ಇಂಪಾರ್ಟೆಂಟ್.
Yes sir. Yes sir. Yes
ನೀವು ಕಾರಣ ಕಂಡುಹಿಡಿದ್ರೆ ಸುಧಾರಣೆ ಮಾಡ್ಬೋದು.
yes sir. Yes.
ನಾನು ಅಬ್ಸರ್ವೇಷನ್ ಮಾಡಿದಾಗ ನಮ್ Gadag ರಿಸಲ್ಟ್ ಕೊನೆ ನೀವು Government ಚೆನ್ನಾಗಿದೆ, ಟಾಪ್ ಪ್ರಯಾರಿಟಿ ಒಳಗೆ ಗೌರ್ಮೆಂಟ್ PU college, ಎರಡನೇದು ಬರೋದು.
Yes sir.